ಸಭಾಧ್ಯಕ್ಷೆ, ಯಾವುದೇ ಒಂದು ಸರ್ಕಾರ ನನ್ನ ಅನಿಸಿಕೆ ಪ್ರಕಾರವಾಗಿ ಆರೋಗ್ಯ ಮತ್ತೆ ಶಿಕ್ಷಣ ಮತ್ತೆ ನೀರಾವರಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟರೆ ಈ ರಾಜ್ಯ ಸುಭಿಕ್ಷವಾಗಿರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸಭಾಧ್ಯಕ್ಷೆ. ನನ್ನ ಕ್ಷೇತ್ರದಲ್ಲಿ ಈ ಮಲೆನಾಡು ಭಾಗದಲ್ಲಿ ಸಭಾಧ್ಯಕ್ಷೆ ತಮಗೆ ಗೊತ್ತಿರೋ ರೀತಿಯಲ್ಲಿ ಅತಿ ಹೆಚ್ಚು ಮಳೆ ಆಗಿ ನಮ್ಮಲ್ಲಿ ಒಂದ್ ಕಡೆ ಸಂಪೂರ್ಣವಾಗಿ ಬೆಳೆ ಬೇರೆ ಹಾನಿ, ನಾವು ಹಾಕಿರ್ತಕ್ಕಂಥ ಗೊಬ್ಬರನೂ ಸಮೇತ ಹರಿದು ಅಲ್ಲಿಂದ ಎಲ್ಲ ನದಿಗಳು ಸಮೇತ ಬಯಲು ಸೀಮೆಗೆ ಅನುಕೂಲ ಮಾಡ್ಕೊಡ್ತಾವೆ ಸಭಾಧ್ಯಕ್ಷೆ. ಆದ್ರೆ ನಮ್ ಕ್ಷೇತ್ರಕ್ಕೆ ಲಕ್ಷಾಂತರ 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 ರೂಪಾಯಿ ನಮ್ಗೆ ಅನ್ಯಾಯ ಆಗುತ್ತೆ ಮತ್ತೆ ಬೆಳೆ ಹಾನಿ ಆಗುತ್ತೆ. ಈಗ KKRDB ತರನೇ ನಮ್ಮ ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚು ಮಳೆ ಬಿದ್ದು ಇಡೀ ಬೆಳೆಗಳೇ ತೊಳ್ಕೊಂಡೋಗಿ ಇಷ್ಟೆಲ್ಲ ಲಾಸ್ ಆದ್ರೂ ಕೂಡ ನಮ್ಗೆ ಮಲೆನಾಡು ಅಭಿವೃದ್ಧಿ ನಿಗಮದಲ್ಲಿ 35 ಲಕ್ಷ ಕೊಡ್ತಾರೆ ಸಭಾಧ್ಯಕ್ಷ.
ನಮಗೂ ಅಷ್ಟೇ, ಮುಂದಕ್ಕೆ ಹೋಗು.
ಅಲ್ಲ, ಒಂದೇ ಹೇಳ್ತೀನಿ, 35 ಲಕ್ಷ ಕೊಟ್ರೆ ಮಲೆನಾಡಲ್ಲಿ ಇಷ್ಟೆಲ್ಲ ಮಳೆ ಬಿದ್ದು ಆ ಮಳೆ ನೀರು ಹರಿದು ಬಂದು ಈ ಕಡೆ ಬಯಲು ಸೀಮೆಗೆ ಅನುಕೂಲ ಆಗುತ್ತಲ್ಲ, ಯಾಕೆ ನಮಗೂ KKRDB ರೀತಿಯಲ್ಲಿ ಅನುದಾನವನ್ನು ಕೊಡಬಾರ್ದು ಸಭಾಧ್ಯಕ್ಷ? ಕನಿಷ್ಠ ಒಂದು 35 ಕೋಟಿ ರೂಪಾಯಿ ಕೊಟ್ರೆ ಎಲ್ಲೆಲ್ಲಿ ರಸ್ತೆಗಳು ಬೇರೆ ಬೇರೆ ರೀತಿ ಏನ್ ಹಾನಿ ಅಲ್ಲ, ಒಂದ್ ನಿಮಿಷ ಸಭಾಧ್ಯಕ್ಷ, ನಾನು ಇಂಪಾರ್ಟೆಂಟ್ ಮ್ಯಾಟರ್ ಮಾತಾಡ್ತಾ ಇದ್ದೀನಿ, ಆಯ್ತಾ?
ಏನು ಮಂಜು, ಏನ್ ಮಾತು? ಈ ಮುಂಚೆ ಮಲ್ಲನ್ನ ಅದೇ ರೀತಿ ಬರ್ತದೆ.
ಅಲ್ಲ ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ ಸಭಾಧ್ಯಕ್ಷ.
KKRB 371J ಅಲ್ಲಿ ಬಂದಿದೆ, ನಮಗೆ ಗೊತ್ತಿದೆ. ಏನ್ ಕೇಳಿಗೆ 150 ಕೋಟಿ ಕೇಳ್ಬಹುದು, ಕೇಳಲಿಕ್ಕೆ ಏನು ಅದು 35 ಕಡಿಮೆ ಆಯ್ತು ನೀವು ಕೇಳಿದ್ದು.
ಸಭಾಧ್ಯಕ್ಷೆ, ಅಲ್ಲ, ನಮ್ ಕ್ಷೇತ್ರದಲ್ಲಿ ಅಷ್ಟು ಅನ್ಯಾಯ ಆಗಿದೆ ಸಭಾಧ್ಯಕ್ಷ. ಒಂದ್ ಕಡೆ ಕೇಳಿ ಹೇಳ್ತೀನಿ, ಒಂದ್ ಕಡೆ ಕಾಫಿ ನೆಲಕ್ಕೆ ಬಿದ್ದು ಕೊಳ್ತೋಗಿದೆ, ಎರಡನೇದು ಮೆಣಸು ಅತಿ ಹೆಚ್ಚು ಮಳೆಯಾಗಿ ಹಳದಿ ರೋಗ ಬಂದು ಒಂದ್ ಕಡೆ ಇದಾಗೋಗಿದೆ, ಅಡಕೆ ಕೊಳ್ತೋಗಿದೆ, ಶುಂಠಿಗಳಿಲ್ಲ, ಜೋಳಗಳಿಲ್ಲ.
ಅದನ್ನ ಹೇಳಿ.
ಏನ್ ಮಾಡ್ಬೇಕು ಸಭಾಧ್ಯಕ್ಷ ನಮ್ ಕ್ಷೇತ್ರದ ಜನತೆ?
ಓಕೆ,
ಎಲ್ಲಕ್ಕಿಂತ ಮುಖ್ಯವಾಗಿ ಹೇಳ್ತೀನಿ ಸಭಾಧ್ಯಕ್ಷ, ನಮ್ಮಲ್ಲಿ ವಾಟೆಹೊಳೆ ಜಲಾಶಯ ಇದೆ, ಯಗಚಿ ಜಲಾಶಯ ಇದೆ, ಎತ್ತಿನೊಳೆ ನಮ್ಮಿಂದಾನೇ ಬರುತ್ತೆ ಸಭಾಧ್ಯಕ್ಷ. ಎತ್ತಿನೊಳೆ ನೀರಿಂದ 7 ಜಿಲ್ಲೆಗಳಿಗೆ 75 ಲಕ್ಷ ಜನರಿಗೆ ಕುಡಿಯಕ್ಕೆ ನೀರಾಗುತ್ತೆ. ಆದ್ರೆ ನಮ್ಮಲ್ಲಿ ಜನ ಬೆಳೆ ಬೆಳಿಬೇಕು ಅಂದ್ರೆ ವಾಟೆಹೊಳೆ ನೀರಲ್ಲಿ ಬಿಟ್ಟಿದ್ದು 18,000 ಎಕರೆಗೆ ನೀರು ಕೊಡ್ಬೋದು ಸಭಾಧ್ಯಕ್ಷ, ಬರೀ 5,000 ಎಕರೆಗೆ ಹೋಗ್ತಾ ಇದೆ. ಆ ಚಾನಲ್ ನ ದುರಸ್ತಿ ಮಾಡಿ 18,000 ಎಕರೆಗೆ ನೀರ್ ಕೊಟ್ರೆ ಅವ್ರು ಯಾರೋ ಹೇಳ್ತಿದ್ರು ಅವರಿಗೆ ನೀರ್, ಅವ್ರಿಗೆ ಏನಾಗಿದೆ, ಡ್ಯಾಮ್ ಅಲ್ಲಿ ನೀರ್ ಜಾಸ್ತಿ ತುಂಬಿಸ್ತಲೇ ಬೆಳೆ ಬೆಳೆಯಕ್ಕಾಗ್ತಲ್ಲ ಎರಡನೇ ಬೆಳೆನ. ಸಭಾಧ್ಯಕ್ಷ, ನಮ್ಮಲ್ಲಿ ಡ್ಯಾಮ್ ಫುಲ್ ಆಗ್ತದೆ, ಚಾನಲ್ ನ ದುರಸ್ತಿ ಆಗದಲ್ಲೇ ನಮ್ಗೆ ನೀರ್ ಕೊಡಕ್ಕಾಗದಲ್ಲೇ ಎರಡು ಬೆಳೆ ಬೆಳೆಯಕ್ಕಾಗ್ತಲ್ಲ ಸಭಾಧ್ಯಕ್ಷ.
ನಾನು ಈಗ ತಕೊಳ್ತೇನೆ, ರಿಪ್ಲೈ ಎರಡು ಹೋಗ್ಬೋದು, ತೊಂದರೆ ಇಲ್ಲ, ನಿಮ್ಗೆ ರಿಪ್ಲೈ ಬರ್ತದೆ.
ಯಗಚಿ ನೀರು ಅಲ್ಲಿ ಬಿಟ್ಟಿದ್ದು ಸಭಾಧ್ಯಕ್ಷ 50% ನೀರು ಸೀಪೇಜ್ ಅಲ್ಲಿ ಪೌಲಾಗಿ ಹೋಗ್ತಾ ಇದೆ ಸಭಾಧ್ಯಕ್ಷ. ನಮ್ ಭಾಗದ ರೈತರು ಎರಡು ಬೆಳೆ ಬೇಕು ಅಂತ ನಮ್ಗೆ ಆಸೆ ಇಲ್ವಾ ಸಭಾಧ್ಯಕ್ಷ?
ಆಯ್ತು,
ನಮ್ ನೀರ್ನೆಲ್ಲ ಬೇರೆ ಕಡೆ ಕೊಡ್ತೀವಿ, ಅವರೆಲ್ಲ ಬೆಳೆ ಬೆಳೀತಾರೆ, ನಾವು ಹಾಕಿರೋ ಗೊಬ್ಬರನು ಕೊಚ್ಕೊಂಡೋಗಿ ಬೇರೆ ಕಡೆ ಫಲವತ್ತಾಗುತ್ತೆ. ಆದ್ರೆ ನಮ್ ಜಿಲ್ಲೆಗೆ ಯಾವ ರೀತಿ ಅನ್ಯಾಯ? ಒಂದ್ ರೀತಿ ಕಾಡ್ ಪ್ರಾಣಿಗಳ ಕಾಟ, ಒಂದ್ ಕಡೆ ಆನೆಗಳ ಕಾಟ, ಒಂದ್ ರೀತಿ ಆನೆಗಳು ಬೆಳೆ ಹಾನಿ ಮಾಡ್ತವೆ. ಏನ್ ಮಾಡ್ಬೇಕು ಸಭಾಧ್ಯಕ್ಷ? ನಾನು ಸರ್ಕಾರಕ್ಕೆ ಮನವಿನ ಮಾಡ್ತೀನಿ, ನಮ್ಮಲ್ಲಿರ್ತಕ್ಕಂಥ ನೀರಾವರಿ ಪ್ರದೇಶಗಳನ್ನ ಅಭಿವೃದ್ಧಿ ಮಾಡ್ಕೊಡ್ಬೇಕು, ಚಾನಲ್ಗಳನ್ನ ದುರಸ್ತಿ ಮಾಡ್ಕೊಡ್ಬೇಕು ಅಂತ ಈ ಮೂಲಕ ನಾನು ಮನವಿ ಮಾಡ್ತೀನಿ ಸಭಾಧ್ಯಕ್ಷ.
ಮಾತಾಡಿದ್ರಲ್ಲ ಅವಾಗ ಮಾತಾಡಿದ್ರಲ್ಲ ವಿಷಯ. ಕಾಲಿಂಗ್ ಅಟೆನ್ಷನ್ ಇದು ಕಾಲಿಂಗ್ ಅಟೆನ್ಷನ್ ಇದೆ, ಬರ್ತಾರೆ ಈಗ.
ನಮ್ಮಲ್ಲಿ ಡ್ಯಾಮ್ ಕಟ್ಟಿ ಸಭಾಧ್ಯಕ್ಷ, ಎಷ್ಟೋ ಹಳ್ಳಿಗಳು ಶೀತ ಪೀಡಿತ ಆಗೋಗಿದಾವೆ. ಮನೆ ಒಳಗೆ ಡ್ಯಾಮ್ ನೀರ್ ತುಂಬಿದ ತಕ್ಷಣ ಸಭಾಧ್ಯಕ್ಷ ಮನೆ ಒಳಗೆ ನೀರು ಉಕ್ಕುತ್ತೆ, ಮನೆ ಒಳಗೆ ಇರ್ತಕ್ಕಂಥವ್ರಿಗೆ ಚಳಿ ಜ್ವರ ಬಂದು ಕಾಯಿಲೆಯಿಂದ ನರಳ್ತಾ ಇದ್ದಾರೆ.
ಬೇಗ ಕಾಲಿಂಗ್ ಬೇಗ ತಗೊಳ್ಳು, ಕಾಲಿಂಗ್ ಅಟೆನ್ಷನ್.
ಇಷ್ಟೆಲ್ಲ ಡ್ಯಾಮ್ ಮಾಡಿ ರಿಹಬಿಲಿಟೇಷನ್ ಏರಿಯಾದಲ್ಲಿ ಸಭಾಧ್ಯಕ್ಷ ಡ್ಯಾಮ್ ಆಗಿ 45 ವರ್ಷ ಆದ್ರೂ ಕೂಡ ರಿಹಾಬಿಲಿಟೇಷನ್ ಏರಿಯಾಗಳಲ್ಲಿ ಒಬ್ಬರಿಗೂ ಕೂಡ ಸರಿಯಾದಂತ ಮೂಲಭೂತ ಸೌಕರ್ಯಗಳಿಲ್ಲ. ಎಷ್ಟು ಜನ ಮನೆ ಮಠ ಆಸ್ತಿ ಅಂತಸ್ತನ್ನ ಕಳ್ಕೊಂಡು ದೇವಾಲಯಗಳನ್ನ ಕಳ್ಕೊಂಡು ಬೇರೆ ಕಡೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಜಾಗದಲ್ಲಿ ಬಂದು ನೆಲೆ ಊರಿದ್ದಾರೆ. ಅದರಲ್ಲಿ ಯಾವ ರೀತಿ ಮೂಲಭೂತ ಸೌಕರ್ಯ ಇಲ್ಲ. ಸರ್ಕಾರ ಕೊಟ್ಟಿರ್ತಕ್ಕಂಥ ಜಾಗದಲ್ಲೂ ಸಭಾಧ್ಯಕ್ಷೆ ಒಂದೇ ಒಂದು ಡಾಕ್ಯುಮೆಂಟೇಶನ್ ಕೊಟ್ಟಿಲ್ಲ ಸಭಾಧ್ಯಕ್ಷ, ಪೋಡ್ ಆಗಿಲ್ಲ, ದುರಸ್ತಾಗಿಲ್ಲ, ಅವ್ರ ಆಸ್ತಿನ ಮಾರಾಟ ಮಾಡಕ್ಕಾಗಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಸಭಾಧ್ಯಕ್ಷೆ, ಯಗಚಿ ಅಲ್ಲ ಒಂದ್ ನಿಮಿಷ, ಯಗಚಿ ಚಾನಲ್ ಮಾಡಿ 25 ವರ್ಷ ಆಗಿದೆ.
ನೋಡಿ, ಇದೆಲ್ಲ ಸಮಸ್ಯೆ ಇದೆ ಅಂತ ಹೇಳಿ MLA ಏನ್ ಮಾಡ್ಬೇಕು ಹೇಳಿ ನೀವು. ಇಲ್ಲ ಇಲ್ಲ ಅಂತ ಹೇಳಿ ಏನ್ ಮಾಡಿ, ನಿಮ್ಮ ಸಜೆಷನ್ ಏನು?
ಆಯ್ತು, ಯಗಚಿ ಚಾನಲ್ ಆಗಿ 25 ವರ್ಷ ಆಗಿದೆ ಸಭಾಧ್ಯಕ್ಷೆ. ಆ ಚಾನಲ್ಗೆ ಭೂಮಿ ಕಳ್ಕೊಂಡವ್ರಿಗೆ ಇವತ್ತಂಕ ಅವ್ರಿಗೆ ಪರಿಹಾರ ಕೊಟ್ಟಿಲ್ಲ. ಅವ್ರು ಹೇಳ್ತಾರೆ ಇನ್ನೊಂದ್ ಸ್ವಲ್ಪ ದಿವಸ ನಾನು ಸತ್ತೋಗ್ತೀನಿ, ದಯವಿಟ್ಟು ನನ್ನ ಪರಿಹಾರವನ್ನು ಕೊಡ್ಸಪ್ಪ ಅಂತೇಳಿ.
ಓಕೆ,
ನಾನು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತೀನಿ. ನಮ್ಮ ಭಾಗದಲ್ಲಿ ಯಗಚಿ ಜಲಾಶಯದಲ್ಲಿ ಹಲವಾರು ಜನ ಭೂಮಿಯನ್ನ ಕಳ್ಕೊಂಡಿರ್ತಕ್ಕಂಥ ರೈತರಿದ್ದಾರೆ, ದಯವಿಟ್ಟು ಅವ್ರಿಗೆ ಪರಿಹಾರನ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಸಭಾಧ್ಯಕ್ಷೆ, ಬೇರೆ ರೀತಿ ನಮ್ದು ಕೂಡ ಕಾಫಿಯನ್ನ ಕೃಷಿ ರೀತಿಯಲ್ಲಿ ಪರಿಗಣನೆ ಮಾಡಿ 5 ಎಕರೆಗಿಂತ ಕಡಿಮೆ ಇರತಕ್ಕಂಥವ್ರಿಗೆ ಸಣ್ಣ ಹಿಡುವಳಿದಾರರು ಅಂತೇಳಿ ಕನ್ಸಿಡರ್ ಮಾಡಬೇಕು.
ಹಾಗೆ ಕೇಳಿ.
ಯಾಕೆಂದ್ರೆ ಸಣ್ಣ ಹಿಡುವಳಿದಾರರು ಕನ್ಸಿಡರ್ ಮಾಡಿದ್ರೆ NREG ಇಂದ ಹಲವಾರು ಬೆನಿಫಿಟ್ ಗಳನ್ನ ತಗೋಬಹುದು.
ಓಕೆ
ಸೊ ಏನಾಗಿದೆ, ಮಾಡ್ತಾ ಇಲ್ಲ. ಮತ್ತೆ ಸಭಾಧ್ಯಕ್ಷ, ಈ ಸತಿ ಮಳೆ ಬಂದು ನಮ್ಮ ಕ್ಷೇತ್ರದಲ್ಲಿ ಒಂದು 150ಕ್ಕೂ ಹೆಚ್ಚು ಮನೆ ಬಿದ್ದೋಗಿದೆ ಸಭಾಧ್ಯಕ್ಷ.
ಹೊಸ ಹೊಸ ಐಡಿಯಾ ತಂದು ಎಲ್ಲಿಂದ ಮಾಡುದು?
ಗೊತ್ತಿದೆ ಎಷ್ಟು ಮಳೆ ಆಗ್ತದೆ ಅಂತ, ನೀವು ಅಲ್ಲೇ ಓಡಾಡ್ತೀರಾ. ಆ ಬಿದ್ದೋಗಿರೋ ಮನೆಗೆ ಬಿದ್ದ ತಕ್ಷಣ ಅಟ್ಲೀಸ್ಟ್ ಪರಿಹಾರ ದುಡ್ಡವ್ರು ಹಾಕ್ಬೇಕಲ್ಲ.
ಓಕೆ
ಯಾಕೆ ತಿಂಗಳು 2 ತಿಂಗಳಾದ್ರೂ ಕೂಡ ಪರಿಹಾರ ದುಡ್ಡು ಹಾಕಕ್ಕಾಗ್ತಾ ಇಲ್ಲ? ಯಾಕೆ ಇದ್ರ ಅಕೌಂಟ್ ದುಡ್ಡಿಲ್ವಾ? ಏನ್ ಮಾಡ್ಬೇಕು ಬಡವರು? ಅವ್ನಿಗೆ ಇರ್ತಕ್ಕಂಥದ್ದು ಒಂದ್ ಸಣ್ಣ ಗುಡಿಸ್ಲಿರುತ್ತೆ, ಆ ಮನೆ ಬಿದ್ದೋದ್ರೆ ಇಮಿಡಿಯೇಟ್ ಪರಿಹಾರ ಕೊಟ್ರೆ ಅಟ್ಲೀಸ್ಟ್ ಆ ಮನೆ ರಿಪೇರಿ ಮಾಡ್ಕೋಬಹುದು.
ಓಕೆ ಮಂಜು ಕಂಕ್ಲೂಡ್ ಮಾಡಿ.
ಆ ಮನೆ ರಿಪೇರಿ ಮಾಡಕ್ಕಾಗಲ್ಲ, ಏನ್ ಮಾಡ್ಬೇಕು ಸಭಾಧ್ಯಕ್ಷೆ?
ಸಮೃದ್ಧಿ ಮಂಜುನಾಥ್. ಓಕೆ
ಸಭಾಧ್ಯಕ್ಷೆ ಅಲ್ಲ, ಒಂದೇ ನಿಮಿಷ, ನಾ ಲಾಸ್ಟ್ ಮುಗಿಸ್ಬಿಡ್ತೀನಿ ಸಭಾಧ್ಯಕ್ಷೆ. ಸಭಾಧ್ಯಕ್ಷೆ, ನಾನು ಹೇಳೋದು ದಯವಿಟ್ಟು ನಮ್ಮ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಹಾನಿಗಳನ್ನ ಪರಿಗಣಿಸಿ ಸರ್ಕಾರ ತುರ್ತಾಗಿ ಒಂದ್ ರೀತಿ ಜೋಳಕ್ಕೆ ಒಂದು ಬೀಜದಿಂದ ಬೇರೆ ಬೇರೆ ರೀತಿಯಲ್ಲಿ ರೋಗಗಳು ಬಂದು ಸಂಪೂರ್ಣ ಹಾನಿಯಾಗಿ ಹೋಗಿದೆ. ಅಡಕೆ ಹಾನಿಯಾಗಿ ಹೋಗಿದೆ, ಶುಂಠಿ ಹೋಗಿದೆ, ಕಾಫಿ ಹೋಗಿದೆ, ಏಲಕ್ಕಿ ಹೋಗಿದೆ, ಮೆಣಸು ಹೋಗಿದೆ, ಸರ್ವನಾಶ ಆಗೋಗಿದೆ. ನಮ್ಮ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಬೆಳೆ ಹಾನಿ ಬಗ್ಗೆ ತುರ್ತಾಗಿ ಸರ್ಕಾರ ಸಮೀಕ್ಷೆ ಮಾಡಿ ನನ್ನ ಕ್ಷೇತ್ರದ ರೈತರ ಹಿತ ಕಾಯಲಿಕ್ಕೆ ಸರ್ಕಾರ ಇದಾಗಿರ್ಬೇಕು.
ಓಕೆ ರಂಗನಾಥ್, ರಂಗನಾಥ್
ಅದೇ ರೀತಿಯಲ್ಲಿ ನಮ್ಮ ಭಾಗದಲ್ಲಿ ಹಾನಿಯಾಗಿರ್ತಕ್ಕಂಥ ಶಾಲಾ ಕಾಲೇಜುಗಳಿಗೆ ಅನುದಾನ ಕೊಡಬೇಕು ಸಭಾಧ್ಯಕ್ಷ.
ಸೀಟ್ ಇದೆ ಅಲ್ಲ, ಕೂತ್ಕೊಳ್ಳಿ ಇಲ್ಲಿ.
ನಿನ್ನೆ ಒಂದು ಸ್ಕೂಲ್ ಬಿದೋಗ್ಬಿಟ್ಟಿದೆ. ಪುಣ್ಯಕ್ಕೆ ಏನಾಗಿದೆ ಸಭಾಧ್ಯಕ್ಷ, ರಜೆ ಇತ್ತು. ಏನಾರು ಮಕ್ಕಳಲ್ಲಿ ಇದ್ದಿದ್ರೆ ಎಷ್ಟು ಜೀವಕ್ಕೆ ಹಾನಿಯಾಗೋದು. ಎಲ್ಲ ಸರ್ಕಾರಿ ಶಾಲೆಗಳು ತುಂಬಾ ದುಸ್ಥಿತಿಲಿದ್ದಾವೆ.
ಈಗ ಏನಾಗ್ಬೇಕು ಹೇಳಿ,
ದಯವಿಟ್ಟು ಸರ್ಕಾರಿ ಶಾಲೆಗಳನ್ನ ದುರಸ್ತಿ ಮಾಡಿಸ್ಕೊಡ್ಬೇಕು, ಅಭಿವೃದ್ಧಿ ಮಾಡಬೇಕು, ಹೊಸ ಕಟ್ಟಡಗಳನ್ನ ಮಾಡ್ಕೊಡ್ಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ತೀನಿ ಸಭಾಧ್ಯಕ್ಷ.
ಅದನ್ನು ಹೇಳಿ. ಓಕೆ ಸಮೃದ್ಧಿ ಮಂಜುನಾಥ್. ಓಕೆ.